ಅಮ್ಮ ನಮಸ್ತೆ, ಏನಿದು?
ಸರ್ ಗುಲ್ಕನ್ ಸರ್.
ಗುಲ್ಕನ್ನ ಅಂದರೆ?
ಹಾಂ ಸರ್, ಕಣ್ಣುರಿ ಮೂಗುರಿ ಬಾಯೆಲ್ಲ ಉಣ್ಣಾಗೋದು, ಉಷ್ಣಾಂಶ ಜಾಸ್ತಿ ಇರೋದಿದ್ರೆ ಗುಲ್ಕನ್ ಒಂದು ಸ್ಪೂನ್ ಗುಲ್ಕನ್ ನೈಟ್ ತಿನ್ಬಿಟ್ಟು, ಹಂಗೆ ಬಾಳೆಹಣ್ಣು ಗುಲ್ಕನ್ ಎರಡು ತಿನ್ಬಿಟ್ಟು ನೈಟ್ ಮಲ್ಕೊಂಡು ನೀರು ಕುಡಿಬಾರ್ದು.
ಹಾಂ ಹಾಂ ಹಾಂ
ಉಷ್ಣಾಂಶ ಏನೇ ಇದ್ರೂ ಕಡಿಮೆ ಆಗುತ್ತೆ.
ಹಾಂ.
ಮಕ್ಳಿಗೆಲ್ಲ ತುರ್ಕೆ ಆಗೋದು, ಪ್ರತಿಯೊಂದು ತುರ್ಕೆ ಗುಳ್ಳೆ ಎಲ್ಲ ಆಗುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ಇದು ಆರ್ಗಾನಿಕ್ ಗುಲ್ಕನ್ ಸರ್.
ಆರ್ಗಾನಿಕ್ ಅಂದ್ರೆ ಏನೇನು ಹಾಕ್ತೀರಾ ಅದಕ್ಕೆ?
ಕೆಂಪು ಕಲ್ಸಕ್ಕರೆ, ಜೇನುತುಪ್ಪ, ಗುಲಾಬಿ ಹೂವು ಮತ್ತೆ ಏಲಕ್ಕಿ ಕಾಯಿ ಇಷ್ಟೇ ಸರ್.
ಹಾಂ, ಜೇನುತುಪ್ಪ, ಗುಲಾಬಿ ಹೂವು, ಕೆಂಪು ಕಲ್ಸಕ್ಕರೆ.
ಹಾ, ಆರ್ಗಾನಿಕ್ ಕೆಂಪು ಕಲ್ಸಕ್ಕರೆ, ಜೇನುತುಪ್ಪ, ಗುಲಾಬಿ ಹೂವು ಅಷ್ಟೇ ಹಾಕಿ, ಏನು ಕೆಮಿಕಲ್ಸ್ ಇಲ್ಲ ಸರ್.
ಹಾಂ ಹಾಂ, ಅಷ್ಟೇ, ಏನು ಕೆಮಿಕಲ್ಸ್ ಇಲ್ಲ. ಓಕೆ, ಅದಕ್ಕೆ ಎಷ್ಟು ದಿನ ಇಡ್ತೀರಾ ಹಂಗೆ ಅದನ್ನ?
ಸರ್ ಇದು 2 ವರ್ಷ ಇಡ್ಬೋದು ಸರ್. ಮ್ಯಾನುಫ್ಯಾಕ್ಚರು ಮತ್ತೆ ಫುಡ್ ಲೈಸೆನ್ಸ್ ಪ್ರತಿಯೊಂದು ಇದೆ ನಮ್ಮ ಹತ್ರ, ಪ್ರತಿಯೊಂದು ಕಾಂಟ್ಯಾಕ್ಟ್ ಇದೆ
ಹಾಂ ಹಾಂ. ಮತ್ತೆ ಅವೆಲ್ಲ ಏನು ಬೇರೆ ಬೇರೆ ಇದೆ ನೋಡಿ ಅಲ್ಲಿ, ಇವೆಲ್ಲ ಏನು?
ಸರ್. ಇದು ಅಗಸೆ ಬೀಜ ಅಂತ, ಅಗಸೆ ಬೀಜ.
ಹಾಂ
ಹಾ, ಇದು ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದು, BP ಶುಗರ್ಗೆಲ್ಲ ಕಂಟ್ರೋಲ್ ಆಗುತ್ತೆ.
ಹಾಂ, ಓಕೆ.
ಇದು ಉಪ್ಪಿನಕಾಯಿ,
ಅದು ಉಪ್ಪಿನಕಾಯಿ. ಹಾಂ, ಓಕೆ.
ಮಿಕ್ಸ್ ಉಪ್ಪಿನಕಾಯಿ, ನಿಂಬೆಕಾಯಿ ಮತ್ತೆ ಇದು ಮಾವಿನಕಾಯಿ.
ಹಾಂ ಹಾಂ ಹಾಂ. ಅದೇನು ಇದರಲ್ಲಿ ಇದೆಯಲ್ಲ ವೈಟ್ ಆಗಿ ಬ್ರೌನ್ ಆಗಿ,
ಇದು ಸರ್ ತಂಪು ಇಂಪು ಅಂತ ಪೌಡ್ರು. ಇದು ಒಂದು ಬೇರಿಂದ ಮೊಳಕೆ ಕಟ್ ಮಾಡಿರ್ತೀವಿ.
ಏನು ಪೌಡ್ರು?
ತಂಪು ಇಂಪು ಅಂತ ಪೌಡರ್ ಸರ್. ತುಂಬಾ ಬಾಡಿ ಕೂಲ್ ಆಗೋದು, ಉಷ್ಣಾಂಶ ಜಾಸ್ತಿ ಇದ್ರೆ, ಆಮೇಲೆ ಯೂರಿಂಗಲ್ಲಿ ಮೋಷನ್ ಬ್ಲಡ್ ಬೀಳ್ತಾ ಇದ್ರೆ ಪ್ರತಿಯೊಂದಕ್ಕೂ ಕಡಿಮೆ ಆಗುತ್ತೆ.
ತಂಪು ಇಂಪು. ಹಾಂ, ಓಕೆ. ಹಾಂ, ಓಕೆ.
ಇದು ಡ್ರೈ ಫ್ರೂಟ್ಸ್ ಸರ್, ಅನಿಲ್ ಮಾಡಿರೋದು.
ಹಾಂ ಹಾಂ.
ಬಾದಾಮಿ, ಗೋಡಂಬಿ, ಖಜೂರ, ದ್ರಾಕ್ಷಿ ಹಾಕಿ ಮಾಡಿರೋದು,
ಹ್ಞೂ. ಇವೆಲ್ಲ ಹೆಂಗೆ ಮಾಡ್ತೀರಾ ನೀವು? ಮನೆಯಲ್ಲೇ ಮಾಡ್ತೀರಾ?
ಮನೇಲೇ ಮಾಡೋದು ಸರ್.
ಓಕೆ.
ಹ್ಮ್.
ಅದೇನು ಹನಿ ಅಂದರೆ ಜೇನುತುಪ್ಪ.
ಇದನ್ನು ಜೇನುತುಪ್ಪ ಸರ್.
ಹಾಂ, ಇದು ಎಲ್ಲಿಂದ ಬರುತ್ತೆ?
ಇದು ಬಂಡೀಪುರ್ ಕಾಡಲ್ಲಿ ತರಿಸಿರೋದು ಸರ್.
ಬಂಡೀಪುರ ಕಾಡಿಂದ ಬರುತ್ತೆ.
ಹಾ, ಎಲ್ಲ ಪ್ಯೂರ್ ಸರ್, ಎಲ್ಲ ಟೆಸ್ಟಿಂಗ್ ಹೋಗೇ ಬರೋದು,
ಪ್ಯೂರಾ? ಅದಕ್ಕೇನು ಈ ಕಂಪ್ನಿಗಳು ಹಾಕ್ತಾರಲ್ಲ, ಏನು ಇದು ಬೆಲ್ಲ?
ಏನಿಲ್ಲ ಸರ್, ಟೆಸ್ಟಿಂಗ್ ಹೋಗೇ ಬರೋದು ಇದು.
ಹಾಂ,
ಟೆಸ್ಟಿಂಗ್ ಎಲ್ಲ ನಮಗೆ ಸೀಲ್ ಮಾಡಿ ಕಳ್ಸಿರ್ತಾರೆ
ಸರಿ ಸರಿ. ಇದೇನು ರೋಡಲ್ಲಿ ಇಟ್ಕೊಂಡಿದ್ದೀರಾ ಈ ಶಾಪ್ನ?
ಸರ್. ನಮ್ಮ ಜಾಗ ಇದೇನೆ, ಅದರಿಂದ ನಮ್ಮ ಜಾಗದಲ್ಲಿ ಇಟ್ಕೊಂಡಿದ್ದೀವಿ.
ಹಾಂ, ಓಕೆ. ಇಲ್ಲಿ ಎಲ್ಲ ಬರ್ತಾರಾ? ಸೇಲ್ ಚೆನ್ನಾಗಾಗುತ್ತೆ?
ಬರ್ತಾರೆ ಸರ್, ಸೇಲ್ ಆಗುತ್ತೆ ಸರ್, ಹೊರಗಡೆಯಿಂದಾನೇ ಬರ್ತಾರೆ. ಆಮೇಲೆ ನಮ್ಮ ಬ್ರಾಂಚು ಮಂಡ್ಯ ಡಿಸ್ಟಿಕಲ್ಲಿ ಒಂದ್ 7-8, ಒಂದ್ 10 ಅಂಗಡಿ ಅಷ್ಟಿದೆ.
ಹಾಂ ಹಾಂ ಹಾಂ
ಮಳವಳ್ಳಿ ಸಿಗುತ್ತೆ. ಆಮೇಲೆ ಬನ್ನೂರು ರೋಡಲ್ಲಿ ಒಂದೆರಡು ಅಂಗಡಿ ಇದೆ, ಮಳವಳ್ಳಿಲಿ ಒಂದೆರಡು ಅಂಗಡಿ ಇದೆ, ಆಮೇಲೆ ಕಿರ್ಗಾಲ್ ಇದೆಯಲ್ಲ ಅಲ್ಲಿ ಒಂದೆರಡು ಅಂಗಡಿ ಇದೆ
ಹಾಂ ಹಾಂ. ಇವೆಲ್ಲ ಬೆಂಗಳೂರಲ್ಲಿ ಯಾಕೆ ಮಾರಲ್ಲ ನೀವು?
ಸರ್. ಹೊರ್ಗಡೆ ತಗೊಂಡ್ ಹೋಗ್ತಾರೆ ಸರ್, ಅಲ್ಲಿಗೂ ಮನೆಗೆ ಕೇಳಿದ್ರೆ ಪಾರ್ಸಲ್ ಮಾಡ್ಕೊಡ್ತೀವಿ.
ಹಾಂ ಹಾಂ.
ಹಾ,
ಏನು ಹೆಸರೇನಿದು? ಲಕ್ಷ್ಮಣ್ ಗುಲ್ಕನ್ ಸೆಂಟರಾ?
ಗುಲ್ಕನ್ ಸೆಂಟರ್ ಸರ್.
Okay okay. ಮನೆಯಲ್ಲೇ ತಯಾರಿಸಿದ ತಾಜಾ ಗುಲ್ಕನ್ನು.
ಬೇಕಾದರೆ 9611221688ಗೆ.
ಅದು ಬೇಡ ಸರ್, ನಂಬರ್ ಚೇಂಜ್ ಹೇಳ್ತೀನಿ.
ನಂಬರ್ ಚೇಂಜ್ ಆಗಿದೆಯಾ?
ಹಾಂ ಹಾಂ, ಬಾಟ್ಲಿ ಮೇಲೆ ಇದೆ ಸರ್, ನೋಡಿ ಈ ನಂಬರ್ ಹೇಳಿ.
ಹಾಂ, ಇದರ ಬಾಟ್ಲ್ ಮೇಲೇ ಇದೆಯಾ? ಹಾಂ ಹಾಂ, ಎರಡು ನಂಬರ್ಗೆ ಕಾಲ್ ಮಾಡಿದ್ರೆ ನೀವೇ ಕಳ್ಸಿಕೊಡ್ತೀರಾ ಮನೆಗೆ?
ಹಾಂ, ಎಲ್ಲಿಗೆ ಬೇಕಾದ್ರೂ ಕಳ್ಸ್ಕೊಡ್ತೀವಿ ಸರ್.
ಹಾಂ, ಓಕೆ ಓಕೆ.
ಹಾಂ, ಇದು ಕಟ್ಟ ಮಿಟ್ಟ ಚಾಕ್ಲೇಟ್ ಅಂತ, ಮತ್ತೆ ಉಪ್ಪು ಹುಳಿ ಎರಡೂ ಇರುತ್ತೆ ಇದ್ರಲ್ಲಿ, ಮಿಕ್ಸ್ ಇರುತ್ತೆ.
ಹ್ಞೂ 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 ಇವೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು ನೋಡಿ.
ಹಾಂ, ಎಲ್ಲ ಒಳ್ಳೇದು ಸರ್. ಇದು ಚೆರಿ ಹಣ್ಣು,
ಆರೋಗ್ಯ, ಹಾಂ ಹಾಂ
ಚೆರಿ ಅಂದ್ಬಿಟ್ಟಿದ್ದು
ಹಾಂ ಹಾಂ, ಆರೋಗ್ಯಕ್ಕೆ ಒಳ್ಳೆಯದೆಲ್ಲ ದಾರಿಯಲ್ಲಿದೆ, ಕೆಟ್ಟದ್ದೆಲ್ಲ ಶೋರೂಮಲ್ಲಿದೆ, ಇದೆ ಅಲ್ವಾ?
ಅದೇ. ಹಾಂ,
ಓಕೆ ಓಕೆ.
ನೋಡಿ ಜೇನುತುಪ್ಪ ನೋಡಿ, ಇದು ಗುಲ್ಕನ್ ತೋರಿಸ್ತೀನಿ.
ಹಾಂ ಹಾಂ,
ಇದು ನಾವು ಮನೇಲೇ ಮಾಡುವಂಥ ಪ್ಯೂರ್ ಗುಲ್ಕನ್.
ಹೌದಾ?
ಇದಕ್ಕೇನು ಮಿಕ್ಸ್ ಮಾಡಲ್ಲ, ಕೆಂಪು ಕಲ್ಸಕ್ರೆ, ಜೇನುತುಪ್ಪ ಮತ್ತೆ ಗುಲಾಬಿ ಹೂವು ಹಾಕಿ ಮಾಡಿರುವಂಥ ಗುಲ್ಕನ್, ಲಕ್ಷ್ಮಣ್ ಗುಲ್ಕನ್ ಸರ್.
ಹ್ಞೂ ಹ್ಞೂ, ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಇದು 25 ವರ್ಷದಿಂದ ಅಂಗಡಿ ಸರ್ವಿಸು ಸರ್ ಇದು.
ಹ್ಞೂ
ನೋಡಿ ಸರ್,
ಹ್ಞೂ ಹ್ಞೂ.
ಜೇನುತುಪ್ಪ, ಇದು ಜೇನುತುಪ್ಪಲ್ಲಿ ಮಾಡಿರೋ ಡ್ರೈ ಫ್ರೂಟ್ಸು. ಈ ಪೌಡ್ರಸ್ ತಂಪು ಇಂಪು ಅಂತ, ಇದು ಒಂದು ಮೊಳಕೆಯಿಂದ ಬೇರ್ ಕಟ್ ಮಾಡಿರೋದು. ಇದು ಅಗಸೆ ಬೀಜ, BP ಶುಗರ್ಗೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದು. ಇದು ಉಪ್ಪಿನಕಾಯಿ, ನಿಂಬೆಕಾಯಿ ಮತ್ತು ಮಾವಿನಕಾಯಿ ಉಪ್ಪಿನಕಾಯಿ. ಇದು ಗುಲ್ಕನ್.